ನಮಸ್ಕಾರ, ನೀವು ನೋಡ್ತಿದ್ದೀರಾ SIDLAGHATTA SAMACHARA news. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ನನಗೆ ಐದು ವರ್ಷಗಳ ಕಾಲ ನಿಮ್ಮಗಳ ಸೇವೆಮಾಡಲು ಅವಕಾಶವನ್ನು ಕಲ್ಪಿಸಿಕೊಟ್ಟರೆ ನಾನು ಈತಾಲೂಕನ್ನು ಮಾದರಿ ತಾಲೂಕನ್ನಾಗಿ ಮಾಡುತ್ತೇನೆ ಎಂದು ಎಬಿಡಿ ಸಂಸ್ಥೆಯ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಅಭಿಪ್ರಾಯಪಟ್ಟಿದ್ದಾರೆ.
ಖಂಡಿತ ನಮ್ ಕೈಲಿ ಶಕ್ತಿ ಇದೆಯಾ, ಒಂದಷ್ಟು ಜನಕ್ಕೆ ಸಹಾಯ ಮಾಡೋಣ. ಹೋಗುವಾಗ ಯಾರು ತಗೊಂಡೋಗಲ್ಲ. ಎಷ್ಟೋ ಕುಟುಂಬಗಳು ಕಣ್ಣಾರೆ ನಮ್ಮ ಸ್ನೇಹಿತರುಗಳಿರ್ಬೋದು, ಸುಮಾರು ಜನ ನೋಡಿರ್ತೀವಿ. ಏನಾಗಿರುತ್ತೆ, ಸಾವಿರಾರು ಕೋಟಿ ದುಡ್ಡು ಇರುತ್ತೆ ಅವ್ರ ಹತ್ರ, ಅದಂಗೆ ಕೊಳ್ತೋಗಿರುತ್ತೆ. ಚ- ಕೊನೆಗೆ ಜನನೂ ಅಷ್ಟೇ ಸಾಯುವಾಗ ಕೊಳ್ತು ಕೊಳ್ತು ಸಾಯ್ತಾರೆ. ಕೊನೆಗೆ ಏನಾಗಿರುತ್ತೆ, ಮಕ್ಕಳು ಪಾಪ ತಿಳಿಸೂ ಇರಲ್ಲ, ಆ ಮಕ್ಕಳಿಗೆ ಏನ್ ಮಾಡ್ಬೇಕು ಅಂತಾನೂ ಗೊತ್ತಿರಲ್ಲ. ಅದಕ್ಕೆ ಹೇಳ್ತಿದ್ದೀನಿ, ಎತ್ಕೊಂಡೋಗಿ ಕೂಡಿಕ್ಕಿದ್ದು ಮೂಸ್ಪೆಟ್ಟಿನ ಪಾಸ್ಪಯ್ಯ ಅಂತ. ಅದಕ್ಕೆ ಹೇಳ್ತೀನಿ, ಯಾರೇ ಇರ್ಲಿ ಆಗತ್ತೆ. ಇವಾಗ ನಮ್ ಕೈಲಿ ದುಡಿತಾ ಇದೀವಿ, ಯಾರು ಕಷ್ಟದಲ್ಲಿದ್ದಾರೆ ಸಹಾಯ ಮಾಡೋಣ, ಯಾರು ತೊಂದ್ರೆಲಿದ್ದಾರೆ ಅವ್ರು ಸಹಾಯ ಮಾಡೋಣ. ಯಾವ ರೀತಿ ಸಹಾಯ ಮಾಡ್ಬೋದು? ನಾವ್ ಹೇಳ್ಬಿಟ್ಟೇನೋ ಯಾರೋ ಕೇಳಿದ್ರು ನಮ್ಗೆ ಹತ್ತು ಕೋಟಿ ಇದು ಸ- ಸಾಲ ಇದೆ ತೀರಿಸಿ ಅಲ್ಲ, ಏನು ನಮ್ ಕೈಲಿ ಶಕ್ತಿ ಮೀರಿ ಮಕ್ಕಳು ಓದ್ತಾ ಇರ್ತಾರೆ, ಓದಂತ ಮಕ್ಕಳಿಗೆ ಕಷ್ಟದಲ್ಲಿರುವಂತವ್ರಿಗೆ ಸಹಾಯ ಮಾಡಿದ್ರೆ ಆ ಮಕ್ಕಳು ನಾಳೆ ದಿನ ಬೆಳೆದು ಅವರೊಂದು ಹತ್ತು ಜನಕ್ಕೆ ಸಹಾಯ ಮಾಡೋಕೆ ಆಗ್ತದೆ. ಅದಕ್ಕೋಸ್ಕರ ಏನ್ ಮಾಡ್ತಿದೀವಿ, ಓದೋ ಮಕ್ಕಳಿಗೆ ಮೊದಲನೇ ಪ್ರಯಾರಿಟಿ ಕೊಟ್ಟು, ಹೋದ ವರ್ಷ ನಾವು ಏನಾಗಿತ್ತು, ಲಾಕ್ ಡೌನ್ ಇದ್ದಿದ್ದ ಪರಿಸ್ಥಿತಿನಲ್ಲಿ ಸುಮಾರು ಒಂದು ನೂರೈವತ್ತು ಮಕ್ಕಳಿಗೆ ಶಾಲಾ ಅಡ್ಮಿಷನ್ಗಳಿಗೆ ನಮ್ಮ ಕೈಲಿ ಎಷ್ಟಾಯ್ತೋ ಸಹಾಯ ಮಾಡಿದ್ದೀವಿ.
ಶಿಡ್ಲಘಟ್ಟ ನಗರದ ಅಮೀರ್ ಬಾಬಾ ದರ್ಗಾ ಬಳಿ ರಂಜಾನ್ ಹಬ್ಬದ ಪ್ರಯುಕ್ತ ಏರ್ಪಡಿಸಿದ್ದ ತಾಲೂಕಿನಾದ್ಯಂತ ಇಪ್ಪತ್ತೈದು ಸಾವಿರ ಉಚಿತ ಆಹಾರದ ಕಿಟ್ ವಿತರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ನನ್ನ ಬಗ್ಗೆ ಹಾಗೂ ನನ್ನ ಎಬಿಡಿ ಸಂಸ್ಥೆಯ ಬಗ್ಗೆ ಅಪಪ್ರಚಾರ ಮಾಡುವವರಿಗೆ ಅಪಪ್ರಚಾರ ಮಾಡುವುದನ್ನು ಬಿಟ್ಟು ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸಬೇಕು ಹಾಗೂ ಜನರಿಗೆ ತಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಬೇಕು ಎಂದರಲ್ಲದೆ, ತಾಲೂಕಿನಲ್ಲಿ ಜನರಿಗೆ ನೀವುಗಳು ಸಹಾಯವನ್ನು ಮಾಡಿ, ಇಲ್ಲ ನಾನು ಮಾಡುತ್ತೇನೆ ಎಂದು ರಾಜೀವ್ ಗೌಡ ನೇರವಾಗಿ ಸವಾಲ್ ಹಾಕಿದರು. ಹತ್ತು ಎಕರೆ ಜಮೀನಿನಲ್ಲಿ ಕಾರ್ಖಾನೆಯನ್ನು ಪ್ರಾರಂಭಿಸಿ ಹತ್ತು ಸಾವಿರ ಯುವಕ ಮತ್ತು ಯುವತಿಯರಿಗೆ ಉದ್ಯೋಗಾವಕಾಶವನ್ನು ಕಲ್ಪಿಸಿಕೊಡಲಾಗುವುದು ಎಂದರು. ಮುಂದಿನ ದಿನಗಳಲ್ಲಿ ಮಹಿಳೆಯರಿಗೋಸ್ಕರ ಒಂದು ಗಾರ್ಮೆಂಟ್ ಶೀಘ್ರದಲ್ಲೇ ಪ್ರಾರಂಭ ಮಾಡಲಾಗುವುದು ಎಂದರು.
ಡಬಲ್ ಡಿಗ್ರಿ ಅಂತಾರೆ, ಗ್ರಾಜುಯೇಟ್ಸ್ ಇರ್ತಾರೆ, ಯಾಕಪ್ಪ ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಅಂತಾರೆ. ಇಲ್ಲ, ಕೆಲ್ಸಗಳೆಲ್ಲೂ ಸಿಗ್ತಾ ಇಲ್ಲ. ಈಗ ಏನಾಗತ್ತೆ, ಎಲ್ಲೇ ಆಗ್ಲಿ ಬೆಂಗಳೂರಿಗೆ ಹೋಗ್ಬೇಕು ಅಂದ್ರೆ ಕೇಳ್ತಾರೆ ಫಸ್ಟು, ಏನಪ್ಪ ನೀನು ಎಲ್ಲಿದ್ಯಾ ಅಂತಾರೆ, ಶಿಡ್ಲಘಟ್ಟ. ಈಗ ನೀನು ಅಲ್ಲಿಂದ ಅಪ್ ಅಂಡ್ ಡೌನ್ ಮಾಡ್ತೀಯಾ, ಇಲ್ಲೇ ಇದೆಯಾ, ಇಲ್ಲ ಬೆಂಗಳೂರಲ್ಲಿ ಇದೆಯಾ? ಅವಾಗ ಏನಾಗತ್ತೆ, ಇಲ್ಲ ಅವರು ಇಲ್ಲಿ ತ್ಯಾಗ ಮಾಡ್ಬೇಕು. ತಂದೆ ತಾಯಿಗೆ ಒಬ್ಬನೇ ಮಗ ಇರ್ತಾನೆ, ತಂದೆ ತಾಯಿಯವರು ವಯಸ್ಸಾಗಿರೋರು ಇರ್ತಾರೆ. ಅವ್ರು ಏನ್ ಮಾಡ್ತಾರೆ, ಇಲ್ಲ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಇಲ್ಲ ಕೆಲಸ ಬೇಕು, ಇಲ್ಲ ತಂದೆ ತಾಯಿ ಬೇಕು, ಡಿಸೈಡ್ ಮಾಡ್ಬೇಕಾಗ್ತದೆ. ಇಲ್ಲ ಆ ಕಡೆ ಹೋಗ್ಬೇಕು ಅಂತಂದಾಗ ಅವ್ರಿಗೆ ಏನಾಗುತ್ತೆ, ಇಲ್ಲಿ ವಯಸ್ಸಾಗಿರೋ ತಂದೆ ತಾಯಿ, ಹುಷಾರಿಲ್ಲದೆ ಇರೋ ತಂದೆ ತಾಯಿ ಇರ್ತಾರೆ. ಅವಾಗ ಏನ್ ಮಾಡ್ತಾರೆ, ಇಲ್ಲ ಬಿಡಪ್ಪ ಕೆಲ್ಸಕ್ಕೆ ಅಲ್ಲಿ ಹೋಗದೆ ಇರೋ ಚಿಂತೆ ಇಲ್ಲ, ನನ್ನ ತಂದೆ ತಾಯಿ ನೋಡ್ಕೊಳ್ಳೋಣ ಅಂತ ಇಲ್ಲೇ ಪಾಪ ಉದ್ಯೋಗ ಇಲ್ಲದೆ ಏನೋ ಡಬಲ್ ಡಿಗ್ರಿ ಮಾಡಿರ್ಬೋದು, ಏನೇ ಇರ್ಬೋದು, ಒಂದೇನೋ ಸಣ್ಣ ಕೆಲ್ಸಕ್ಕೆ ಎಂಟು ಸಾವಿರ ಇರ್ಬೋದು, ಹತ್ತು ಸಾವಿರ ಇರ್ಬೋದು, ಅದು ಸಿಗಲ್ಲ ಇಲ್ಲಿ. ಆ ಪರಿಸ್ಥಿತಿ ಆಗಿದೆ. ಯಾಕಂದ್ರೆ ನಾನು ತಾಲೂಕಿನಾದ್ಯಂತ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಹೋಗಿದ್ದೀನಿ. ಇಲ್ಲಿ ಶಿಡ್ಲಘಟ್ಟದಲ್ಲೂ ಅಷ್ಟೇ ವಾರ್ಡ್ ವಾರ್ಡ್ಗೂ ನಾನು ವಿಸಿಟ್ ಕೊಟ್ಟಿದ್ದೀನಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಂದೊಂದು ನಿರ್ಧಾರ ಮಾಡಿದ್ದೀನಿ, ಏ- ಏನೇ ಆಗ್ಲಿ ಈ ಭಾಗದಲ್ಲಿ ಒಂದು ಐದು ಸಾವಿರದಿಂದ ಮಿನಿಮಮ್ ಐದು ಸಾವಿರ ಅಂತ ಹೇಳ್ತಿದ್ವಿ, ಒಂದು ಹತ್- ಹತ್ತು ಸಾವಿರದವರೆಗೂ ಇಲ್ಲಿರುವಂತ ವಿದ್ಯಾವಂತರಿಗೆ, ಮಹಿಳೆಯರಿಗೆ, ಯಾರು ಕಷ್ಟದಲ್ಲಿದ್ದಾರೆ ಅಂಥವ್ರಿಗೆ ಉದ್ಯೋಗ ಅವಕಾಶಗಳನ್ನ ಕಲ್ಪಿಸ್ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಖಂಡಿತ ಮಾಡೇ ಮಾಡ್ತೀನಿ, ಹೇಳ್ತಿದ್ದೀನಿ. ಖಂಡಿತ ದಿ- ಮುಂದಿನ ದಿನಗಳಲ್ಲಿ ನಿಮ್ಗಳೆಲ್ಲ ಸಹಕಾರ ಬೇಕು. ಏನ್ ಮಾಡ್ಬೇಕು, ನಾವು ತರಕ್ಕೂ ರೆಡಿ ಇದ್ದೀವಿ. ಒಳ್ಳೆ ಕೆಲಸ ಮಾಡಕ್ ಕೊಟ್ಟಾಗ ಏನಾಗುತ್ತೆ, ನೂರಾರು ವಿಘ್ನಗಳು ಬರ್ತವೆ. ಈಗ ಏನೋ ಒಂದು ಒಳ್ಳೆ ಕೆಲಸ ಮಾಡಕ್ ಹೋಗಿರ್ತೀವಿ, ಯಾರೋ ಒಬ್ರು ಅಡ್ಡ ಹಾಕ್ತಾರೆ. ಯಾಕಂದ್ರೆ ಅವ್ರಿಗೆ ಏನೋ ನಮ್ಗೆ ಒಳ್ಳೆ ಕೆ- ಒಳ್ಳೇದಾಗ್ಬಿಡತ್ತೆ, ಇಲ್ಲ ಒಳ್ಳೆ ಕ್ರೆಡಿಟ್ ಬಂದ್ಬಿಡತ್ತೆ, ಇಲ್ಲಿ ನಮ್ ಜನ ಹಿಂಗೆ ಇರ್ಲಿ, ಬೇಕಾದ್ರೆ ಅವ್ರು ಹೆಂಗೆ ಬುದ್ಧಿವಂತರಾಗ್ಬಿಡ್ತಾರೆ ಅಂತ ಅವ್ರು ಏನ್ ಮಾಡ್ತಾರೆ, ತೊಂದರೆ ಮಾಡಕ್ ಬರ್ತಾರೆ. ಆದ್ರೂ ಸಹ ನಾನು ಹೇಳ್ತಿದ್ದೀನಿ, ಯಾವುದಕ್ಕೂ ನಾವು ಅಂಜಲ್ಲ. ಏನೇ ಆಗ್ಲಿ ನಾವು ಓಡ್ತೀವಿ, ನಿಮ್ಗಳು ಸಹಕಾರ ಬೇಕು. ನೀವುಗಳೆಲ್ಲ ಜೊತೆಲಿ ಇರೋದೇ ಆದ್ರೆ ಖಂಡಿತ ಈ ಒಂದು ವಿಧಾನಸಭಾ ಕ್ಷೇತ್ರ ಏನಿದೆ, ಐದು ವರ್ಷ ನಮ್ ಕೈಲಿ ಕೊಟ್ಟು ನೋಡಿ, ಖಂಡಿತ ಬೆಂಗಳೂರಲ್ಲಿ ಯಾವುದೋ ಒಂದು ನಗರ, ಇಂದಿರಾನಗರನೋ ಸದಾಶಿವನಗರನೋ ಇನ್ನೊಂದು ನಗರನೋ ಏನ್ ಹೇಳ್ತಾರೆ, ಖಂಡಿತ ನಮ್ ಶಕ್ತಿ ಮೀರಿ ಈ ಶಿಡ್ಲಘಟ್ಟ ಭಾಗನ ಆ ತರ ಖಂಡಿತ ಮಾಡಿ ತೋರಿಸ್ತೀವಿ.
ಎಬಿಡಿ ಸಂಸ್ಥೆಯ ನಿರ್ದೇಶಕರಾದ ಸಹನಾ ರಾಜೀವ್ ಗೌಡ ಮಾತನಾಡಿ, ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ನಮ್ಮ ಜೊತೆಯಲ್ಲಿದ್ದರೆ, ಒಳ್ಳೆ ಸಂಘಟನೆಯನ್ನು ಮಾಡಿದರೆ ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಲು ಸಹಕಾರಿಯಾಗುತ್ತದೆ ಎಂದರು. ನಮ್ಮ ಎಬಿಡಿ ಸಂಸ್ಥೆ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಇದರಲ್ಲಿ ಮುಖ್ಯವಾಗಿ ಅನ್ನದಾನ, ಆರೋಗ್ಯ ಭಾಗ್ಯ, ವಿದ್ಯಾಸಿರಿ ಯೋಜನೆಗಳ ಜೊತೆಗೆ ಉಚಿತವಾಗಿ ಮತ್ತು ಆಂಬ್ಯುಲೆನ್ಸ್ಗಳನ್ನು ನಾವು ಈ ಕ್ಷೇತ್ರಕ್ಕೆ ನೀಡಿದ್ದೇವೆ ಎಂದರು.
ಆದಂತ ಬಿ ಮುನಿಯಪ್ಪಣ್ಣ ಅವ್ರನ್ನು ಕೂಡ ನಾನು ಈ ಕಾರ್ಯಕ್ರಮದಲ್ಲಿ ನಾ- ಸ್ಮರಿಸ್ತಾ ಇದ್ದೀನಿ. ಯಾಕಂದ್ರೆ ಅವರು ಒಬ್ಬ ಒಳ್ಳೆ ನಾಯಕರು, ಅನೇಕ ಸಮಾಜಮುಖಿ ಕೆಲಸಗಳನ್ನು ಮಾಡಿರುವಂತ ಒಬ್ಬ ನಾಯಕ. ಈ ದಿನ ನಾನು ಒಂದು ಪ್ರೋಗ್ರಾಮ್ ಅಲ್ಲಿ ಹೇಳ್ದೆ, ನಾವು ಮುನಿಯಪ್ಪಣ್ಣವ್ರ ಮನೆ ಮಕ್ಕಳಾಗಿರ್ತೀವಿ ಅಂತ. ಹೌದು, ಈ ಮಾತನ್ನ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ನಾನು ಮುನಿಯಪ್ಪಣ್ಣವ್ರ ಮನೆ ಮಕ್ಕಳಾಗಿದ್ದು ನಮ್ಮ ಕಾಂಗ್ರೆಸ್ನ ಬಲವರ್ಧನೆ ಮಾಡಬೇಕು ಅಂತ ನಾವು ಅನ್ಕೊಂಡಿದೀವಿ. ಅವ್ರ ಆಶೀರ್ವಾದ ಖಂಡಿತ ಸಿಗುತ್ತೆ ಅಂತ ಕೂಡ ನಾವು ಭಾವಿಸಿದ್ದೀವಿ. ಇದೇ ರೀತಿಯಾಗಿ ನಾನು ಇದು ಕುರಿತಾಗಿ ಅವ್ರ ಹತ್ರ ಕೂಡ ಮಾತಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಅವರೇ ಬಂದು ಬಹಿರಂಗವಾಗಿ ಕೂಡ ಅವ್ರು ಹೇಳ್ಬೋದು, ನಮ್ಮ ಆಶೀರ್ವಾದ ನಿಮ್ ಜೊತೆಯಲ್ಲಿ ಇದೆ ಅಂತ ಕೂಡ. ಇನ್ನೊಂದು ಮಾತು ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ಸಂಸ್ಥೆ ಆ, ಆರೋಗ್ಯದ ಕೂಡ ಬಗ್ಗೆ ಕೂಡ ತುಂಬಾ ಹೆಚ್ಚಿನ ಕಾಳಜಿ ವಹಿಸುತ್ತೆ. ನಮ್ಮ ಸಂಸ್ಥೆ ವತಿಯಿಂದ ಹತ್ತು ಆಂಬ್ಯುಲೆನ್ಸ್ಗಳನ್ನ ಈ ಜಿಲ್ಲೆಯಲ್ಲಿ ಬಿಟ್ಟಿದ್ದೀವಿ. ಅದನ್ನ ನಾವು ಯಾವುದೇ ಸರ್ಕಾರಿ ಇಲಾಖೆಗೆ ಒಪ್ಸಿಲ್ಲ. ಆಂಬ್ಯುಲೆನ್ಸ್ಗಳನ್ನ ವೈಯಕ್ತಿಕವಾಗಿ ನಾವೇ ನೋಡ್ಕೊಂತಾ ಇರುವಂತದ್ದು. ನಮ್ಮ ಸಂಸ್ಥೆ ಒಬ್ಬ ಮ್ಯಾನೇಜರ್ನ ಇಟ್ಟಿದೆ, ಅಲ್ಲಿಗೊಂದು ನಂಬರ್ ಕೊಟ್ಟಿದ್ದಾರೆ, ನಮ್ಮ ಡ್ರೈವರ್ಸ್ಗಳಿದ್ದಾರೆ. ನೀವು ಯಾವಾಗ್ಲೇ ಆಗ್ಲಿ ಆ ಸಂಸ್ಥೆಗೆ ಫೋನ್ ಮಾಡಿದಾಗ ಅವರು ನಮ್ಮ ವೈಯಕ್ತಿಕವಾಗಿ ಬಂದು ನಾವು ಮಾಡುವಂತ ಸೇವೆ ಅದು. ಸೊ ಯಾರಿಗಾದ್ರೂ ಅದ್ರ ಅವಶ್ಯಕತೆ ಇದ್ರೆ ಖಂಡಿತ ಉಪಯೋಗಿಸ್ಕೊಳ್ರಿ. ನಿಮ್ಗೆ ಇನ್ನೂ ನಮ್ಮಿಂದ ಏನೇ ಸಹಾಯ ಆಗ್ಬೇಕಾಗಿದ್ರು ಕನಕನಗರದಲ್ಲಿ ನಮ್ಮ ಆಫೀಸ್ ಇದೆ, ನೀವು ತಿಳಿಸ್ಕೊಟ್ರೆ ಖಂಡಿತವಾಗ್ಲೂ ನಾವು ಬಂದು ನಿಮ್ಗೆ ಏನ್ ನಮ್ಮ ಕೈಯಲ್ಲಿ ಏನಾಗುತ್ತೆ ನಾವು ಅದು ಮಾಡ್ತೀವಿ. ಎಲ್ಲ ಮಾಡ್ಕೊಡ್ತೀನಿ ಅನ್ನೋದು ಹೇಳೋದು ತಪ್ಪಾಗತ್ತೆ. ನನ್ನ ಕೈಯಲ್ಲಿ ಒಂದ್ ರೂಪಾಯಿದಾದ್ರೆ ಒಂದ್ ರೂಪಾಯಿ, ಹತ್ತು ರೂಪಾಯಿ ಆದ್ರೆ ಹತ್ತು ರೂಪಾಯಿ ಕೆಲಸನ ಖಂಡಿತ ಮಾಡ್ಕೊಡ್ತೀವಿ. ಮುಖ್ಯವಾಗಿ ನಿಮ್ಮೆಲ್ಲರಿಗೂ ಉದ್ಯೋಗ ಸೃಷ್ಟಿ ಅನ್ನೋದನ್ನ ಗಮನಿಸ್ತಾ ಇದ್ದೀನಿ. ನಾನು ಬಂದ ದಿನದಿಂದ ಗಮನಿಸಿರೋದು ಇಲ್ಲಿ ಉದ್ಯೋಗ ಇಲ್ಲ. ನಾನು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ, ಇಲ್ಲಿ ಉದ್ಯೋಗ ಅನ್ನೋದು ನಾವು ಸ್ಥಾಪನೆ ಮಾಡೇ ತೀರ್ತೀವಿ. ಇದು.
ಈ ಸಂದರ್ಭದಲ್ಲಿ ಯೂತ್ ಕಾಂಗ್ರೆಸ್ನ ಚಿಕ್ಕಬಳ್ಳಾಪುರ ಜಿಲ್ಲಾ ಉಪಾಧ್ಯಕ್ಷರಾದ ವಿಜಯ್ ಹಾಗೂ ಪ್ರಧಾನ ಕಾರ್ಯದರ್ಶಿ ಗಿರೀಶ್ ರವರು ರಾಜೀವ್ ಗೌಡರ ಸೇವೆಯನ್ನು ಮೆಚ್ಚಿ ಎಬಿಡಿ ಗ್ರೂಪ್ಗೆ ಸೇರ್ಪಡೆಯಾದರು. ಈ ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಸದಸ್ಯ ಗುಡಿಹಳ್ಳಿ ನಾರಾಯಣಸ್ವಾಮಿ, ಪ್ರಭಾಕರ್ ರೆಡ್ಡಿ, ವಿಸ್ಡಮ್ ನಾಗರಾಜ್, ಸುರೇಶ್ ಚಂದ್ರಣ್ಣ, ಪೆದ್ರೆಡ್ಡಿ, ಸೂರ್ಯಪ್ರಕಾಶ್ ರೆಡ್ಡಿ, ಕುರುಬರಹಳ್ಳಿ ಬಾಬು, ಮುಸ್ಲಿಂ ಮುಖಂಡರಾದ ರಹಮತುಲ್ಲಾ, ಸಾದಲಿ ಗ್ರಾಮದ ತಾಜ್ಫೀರ್, ನಗರಸಭಾ ಸದಸ್ಯರಾದ ಸಮೀವುಲ್ಲಾ, ತನ್ವೀರ್ ಪಾಷಾ, ಯೂಸುಫ್, ಅಕ್ರಂ ಪಾಷಾ, ರಾಜ್ಕುಮಾರ್ ಮತ್ತು ಇಪ್ಪತ್ತಾರನೇ ವಾರ್ಡಿನ ನನ್ನು, ಇಪ್ಪತ್ತೆರಡನೇ ವಾರ್ಡಿನ ಮಂಜುನಾಥ್ ಸೇರಿದಂತೆ ಹಲವಾರು ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.